S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ಅಂತಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಒಂದು ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮತ್ತು ಅಭಿವೃದ್ಧಿ ಮತ್ತು ಸ್ವಚ್ಛತೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಂತ ಒಂದು ಪಂಚಾಯಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಮತ್ತೆ ಈ ಪಂಚಾಯಿತಿಗೆ ತನ್ನದೇ ಆದಂತ ಹೆಸರು ಮತ್ತು ಘನತೆ ಇದೆ. ಇವತ್ತು ನೀವು ನೋಡಬಹುದು, ಇಡೀ ತಾಲೂಕಿನಲ್ಲಿ ಯಾವುದೇ ಗ್ರಾಮ ಪಂಚಾಯಿತಿಗೆ ಇಲ್ದಿರುವಂತಷ್ಟು ದೊಡ್ಡ ಮಟ್ಟದ ಇವತ್ತು ಗ್ರಾಮ ಸಭೆ ಗ್ರಾಮ ಪಂಚಾಯಿತಿ ಸೌಧಾನು ಕೂಡ ಇವತ್ತಿದೆ. ಈ ತರದ್ದೆಲ್ಲ ಇರುವಂತ ಈ ಪಂಚಾಯತಿನಲ್ಲಿ ಕಳೆದ ಮೂರು ವರ್ಷಗಳಿಂದನೂ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ಶೂನ್ಯ ಆಗಿದೆ. ಯಾವುದೇ ರೀತಿಯಂತ ಒಂದೇ ಒಂದು ನಯಾ ಪೈಸಾ ಅಭಿವೃದ್ಧಿನೂ ಕೂಡ ಜನರ ಸಮಸ್ಯೆಗಳು ಕೂಡ ಈ ಪಂಚಾಯಿತಿಯಲ್ಲಿ ಈಡೇರ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಇವತ್ತು ನಮಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿ ಪ್ರಶ್ನೆಯನ್ನ ನಾವು ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಉತ್ತರವನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಜೊತೆಗೆ ಇಲ್ಲಿ ಅಭಿವೃದ್ಧಿಗೆ ಹಿನ್ನಡೆ ಆಗಿರೋ ಸಂದರ್ಭದಲ್ಲಿ ಇದಕ್ಕೆ ರೀಸನ್ ಏನು ಅಂತ ಹೇಳಿ ಹೇಳ್ಬೇಕಾದಂತ ಇವತ್ತು ಜನರಿಂದ ಆಯ್ಕೆಯಾಗಿ ಬಂದಿರುವಂತ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಇವತ್ತು ಗ್ರಾಮ ಸಭೆಗಳು ನಡೆಸೋದಕ್ಕೆ ಅವರು ಯಾರು ಕೂಡ ಮನಸ್ಸು ಮಾಡ್ತಾ ಇಲ್ಲ. ಇದರಿಂದ ಇವತ್ತು ಹಲವಾರು ರೀತಿಯ ಸಮಸ್ಯೆಗಳು ಇಲ್ಲಿ ಉದ್ಭವವಾಗಿದ್ದಾವೆ. ಇವತ್ತು ನಮ್ಮ ಪ್ರತಿಭಟನೆ ಇರುವಂತದ್ದು ಪ್ರಮುಖವಾಗಿ ಇತ್ತೀಚೆಗೆ ನಡೆದಿರುವಂತ ಒಂದು ಭ್ರಷ್ಟಾಚಾರ ಹಗರಣ ಇವತ್ತು ಇಡೀ ತಾಲೂಕಿನಾದ್ಯಂತ ಒಂದು ಸುದ್ದಿ ಮಾಡ್ತಾ ಇದೆ. ಏನಂತಂದ್ರೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎನ್ ಆರ್ ಇ ಜಿ ಏನಿದೆ, ಆ ಎನ್ ಆರ್ ಇ ಜಿಯನ್ನ ಸಮರ್ಪಕವಾಗಿ ಜಾರಿ ಮಾಡಬೇಕು ಅಂತಂದ್ರೆ ಒಬ್ಬ ಕಾಯಕ ಮಿತ್ರ ಅಂದ್ರೆ ಗ್ರಾಮ ಕಾಯಕ ಮಿತ್ರ ಅನ್ನುವಂತ ಒಂದು ಹುದ್ದೆಯನ್ನ ಎಲ್ಲಾ ಕಡೆಗಳಲ್ಲಿ ಕೂಡ ನೇಮಕಾತಿ ಮಾಡ್ಕೋಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರದ ಗ್ರಾಮೀಣ ಏನು ಆ, ನಮ್ಮ ಉದ್ಯೋಗ ಖಾತ್ರಿ ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಆದ್ರೆ ಈ ಕಾಯಕ ಮಿತ್ರವನ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತನ್ನ ಗೈಡ್ ಲೈನ್ಸ್ ಅನ್ನ ಕೊಟ್ಟಿದೆ. ಆ ಗೈಡ್ ಲೈನ್ಸ್ ಏನ್ ಹೇಳುತ್ತೆ? ಆದ್ರೆ ಇಲ್ಲಿ ನಮ್ಮ ಅಂಬ್ಲಿಕಲ್ ಅಲ್ಲಿ ಏನಾಗಿದೆ ಅಂತೇಳಿ ಬಾರಿ ಸ್ಪಷ್ಟವಾಗಿ ನಾವು ತಾಳೆ ಹಾಕಿ ನೋಡಿದೀವಿ ಅಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿರುವಂತದ್ದು, ಲಂಚಾವತಾರ ನಡೆದಿರುವಂತದ್ದು ನಮಗೆ ದಾಖಲೆಗಳ ಸಮೇತ ರೆಡ್ ಹ್ಯಾಂಡ್ ಆಗಿ ಇವತ್ತು ಇಲ್ಲಿನ ಅಧಿಕಾರಿಗಳ ಮತ್ತು ಕೆಲವು ಸದಸ್ಯರುಗಳ ಲಂಚಾವತಾರ ಇವತ್ತು ನಮಗೆ ಬಯಲಾಗಿದೆ. ಇಲ್ಲಿ ನಾವು ನೋಡುವಾಗ ನರೇಗಾ ಎರಡು ಸಾವಿರ ಅಂದ್ರೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಎರಡು ಸಾವಿರ ಮ್ಯಾಂಡೇಸ್ ಮಾನವ ದಿನಗಳನ್ನು ಯಾವ ಒಂದು ಗ್ರಾಮ ಪಂಚಾಯಿತಿ ಪೂರ್ತಿ ಮಾಡಿರ್ತದೋ ಅಂತ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಇನ್ನೊಂದಷ್ಟು ಸಮರ್ಪಕವಾಗಿ ಮಾಡುವಂತದ್ದು, ಮಹಿಳೆಯರನ್ನ ಉದ್ಯೋಗ ಖಾತ್ರಿನಲ್ಲಿ ತೊಡಗಿಸುವಂತದ್ದು, ಗ್ರಾಮಗಳನ್ನ ಕೆರೆಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಒಬ್ಬ ಕಾಯಕ ಮಿತ್ರ ಅನ್ನುವಂತ ಒಂದು ಹುದ್ದೆಯನ್ನ ನಿಯಮ ನಿಯೋಜನೆ ಮಾಡ್ಕೋಬೇಕು ಅಂತ ಇವತ್ತು ನಮ್ಗೆ ಇಲಾಖೆ ಹೇಳ್ತದೆ. ಯಾವುದು ಗ್ರಾಮೀಣ ಅಭಿವೃದ್ಧಿಯ ಒಂದು ಮತ್ತು ಪಂಚಾಯತ್ ರಾಜ್ ಇಲಾಖೆ ಹೇಳ್ತದೆ. ಅವರೊಂದು ಆದೇಶವನ್ನ ಹದಿನಾರು ಎರಡು ಹನ್ನೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಕೊಡ್ತಾರೆ. ಏನಂದ್ರೆ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯನ್ನು ಸೇರ್ಕೊಂಡು ಮುಳಬಾಗಿಲು ತಾಲೂಕಿನಲ್ಲಿ ಹನ್ನೊಂದು ಗ್ರಾಮ ಪಂಚಾಯಿತಿಗಳಿಗೆ ಕಾಯಕ ಮಿತ್ರವನ್ನ ನಿಯೋಜನೆ ಮಾಡ್ಕೊಳ್ಳಿ ಅಂತ. ಯಾವ ರೀತಿ ನಿಯೋಜನೆ ಮಾಡಬೇಕು ಅನ್ನುವಂತ ಗೈಡ್ಲೈನ್ಸ್ ಏನ್ ಹೇಳ್ತದೆ ಅಂದ್ರೆ, ಮೊದಲಿಗೆ ಇದರ ಒಂದು ನೋಟಿಫಿಕೇಶನ್ ಅನ್ನ ಎಲ್ಲಾ ಗ್ರಾಮ ಪಂಚಾಯತಿಗಳ ನೋಟಿಸ್ ಬೋರ್ಡ್ ನಲ್ಲಿ ಹಾಕ್ಬೇಕು ಅಂತ ಹೇಳಿದೆ. ಯಾರಿಗಾದ್ರೂ ಹಾಕಿದಾರೇನಪ್ಪಾ?
ಯಾರಿಗಾದ್ರೂ ಗೊತ್ತಿದೆ ಇದು? ಯಾರಿಗೂ ಗೊತ್ತಿಲ್ಲ. ಮತ್ತೆ ಸ್ಥಳೀಯ ಪತ್ರಿಕೆಗಳಲ್ಲಿ ಇದನ್ನ ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಏನಂತ, ಕಾಯಕ ಮಿತ್ರ ಅನ್ನುವಂತ ಒಂದು ಹುದ್ದೆ ಇದೆ, ಇದಕ್ಕೆ ಅರ್ಹರು ಇಂತಿಂತ ಮಾನದಂಡಗಳಿರ್ತವೆ, ಇಂಥವ್ರು ಬಂದು ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿ ಹಾಕ್ಬೇಕು. ಆದ್ರೆ ಯಾವುದೇ ಪತ್ರಿಕೆಯಲ್ಲಿ ಕೂಡ ವರದಿ ಮಾಡಿಲ್ಲ, ಯಾವುದೇ ಮಾಧ್ಯಮಗಳಿಗೆ ತಿಳಿಸಿಲ್ಲ. ಗುಪ್ತವಾಗಿ ಇಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಕೆಲ ಸದಸ್ಯರು ಮತ್ತೆ ಆ ಇಲ್ಲಿರುವಂತ ಪಿ ಡಿ ಒ ಮತ್ತೆ ನಮ್ಮ ತಾಲೂಕ್ ಪಂಚಾಯತಿ ಇ ಒ ಅವರು ಇಷ್ಟು ಜನರ ಸೇರ್ಕೊಂಡು ಯಾರೋ ಒಬ್ಬರು ನಿಯೋಜನೆ ಮಾಡ್ಬೇಕು ಅನ್ನುವಂತ ದುರುದ್ದೇಶವನ್ನು ಇಟ್ಕೊಂಡು ಇದನ್ನ ಗುಪ್ತವಾಗಿಯೇ ಕೂಡ ಎಲ್ಲ ನಡೆಸಿದ್ದಾರೆ. ಅದ್ರ ನಡುವೆನೂ ಕೂಡ ಮೂರು ಜನರು ಗ್ರಾಮ ಪಂಚಾಯಿತಿಗೆ ತಗೊಂಡು ಬಂದು ಅರ್ಜಿ ಹಾಕಿದ್ದಾರೆ. ಯಾರೋ ಅರ್ಹರು. ಯಾರು ಅರ್ಹರು ಅಂತಂದ್ರೆ, ಯಾರು ಈ ಕಾಯಕ ಮಿತ್ರ ಆಗ್ಬೇಕು ಅಂದ್ರೆ ಫಸ್ಟ್ ನಿಯಮ ಬಂದೇನು ಅಂದ್ರೆ ಅವರು ಇದೇ ಪಂಚಾಯಿತಿ ವ್ಯಾಪ್ತಿಯ ನಿವಾಸಿ ಆಗಿರ್ಬೇಕು. ಯಾವ ಪಂಚಾಯಿತಿ? ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ನಿವಾಸಿ ಆಗಿರ್ಬೇಕು. ಆದ್ರೆ ಇವತ್ತು ಆಲ್ರೆಡಿ ಒಂದು ನಿಯೋಜನೆ ಆಗ್ಬಿಟ್ಟು ಆಲ್ರೆಡಿ ಸರ್ಕಾರದಿಂದ ನೇಮಕಾತಿಯಾಗಿ ಒಂದು ಆದೇಶ ಬಂದಿದೆ. ನಮ್ಮ ಗ್ರಾಮ ಪಂಚಾಯತಿಗೆ ಕಾಯಕ ಮಿತ್ರ ಆಯ್ಕೆ ಆಗಿರುವಂತಹ ಶ್ರೀಮತಿ ಕೆ ಅನಿತಾ ಅನ್ನುವಂಥವ್ರು ನಮ್ಮ ಗ್ರಾಮ ಪಂಚಾಯಿತಿಯ ನಿವಾಸಿ ಅಲ್ವೇ ಅಲ್ಲ. ಅವರ ಮೂಲ ನಿವಾಸ ಯಾವುದು ಅಂತಂದ್ರೆ ಗುಡುಪಲ್ಲಿ ಗ್ರಾಮ ಪಂಚಾಯತಿ ಬೈನಪಲ್ಲಿ ಅನ್ನುವಂಥದ್ದು ಅವರ ಕಾಯಂ ನಿವಾಸ ಆಗಿರ್ತದೆ. ಅವರು ಹೆಚ್ಚುಗೊಳ್ಳಲ್ಲಿ ಗ್ರಾಮ ಪಂಚಾಯತಿಯ ಕಲಿಕ್ರಿಯ ಯಾರೋ ಒಬ್ಬ ರವಿ ಅನ್ನುವಂಥವ್ರನ್ನ ಇತ್ತೀಚೆಗೆ ಅವರು ವಿವಾಹ ಆಗಿರ್ತಾರೆ. ಆದ್ರೆ ಆ ಅನಿತಾ ಅನ್ನುವಂಥವರ ಸೋದರಿ ಅವರ ಅಕ್ಕ ಅವರನ್ನ ಇದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಾವುದು ನಮ್ಮ ತಾತಿಘಟ್ಟ ಗ್ರಾಮಕ್ಕೆ ವಿಶ್ವನಾಥ್ ಅನ್ನುವಂಥವ್ರು ವಿವಾಹ ಆಗಿರ್ತಾರೆ. ಅವ್ರು ಆಗಾಗ ಈ ಗ್ರಾಮಕ್ಕೆ ಬಂದು ಹೋಗ್ತಾ ಇರೋದ್ ಬಿಟ್ರೆ ಅವ್ರಿಗೆ ಈ ಗ್ರಾಮದಲ್ಲಿ ರೇಷನ್ ಕಾರ್ಡ್ ಇಲ್ಲ, ಈ ಗ್ರಾಮದಲ್ಲಿ ಯಾವುದೇ ಉದ್ಯೋಗ ಚೀಟಿ ಇಲ್ಲ, ಈ ಗ್ರಾಮದ ಯಾವುದೇ ಅಡ್ರೆಸ್ ನಲ್ಲಿ ಆಧಾರ್ ಕಾರ್ಡ್ ಇಲ್ಲ, ಆ ಯಾವುದು ಇಲ್ಲ ಅಂದ್ರೂ ಅವರು ಇವತ್ತು ಏನು ಈ ನಿಯೋಜನೆ ಆಗಿರುವಂತ ಕೆ ಅನಿತಾ ಅವರ ಅಕ್ಕನ ಗಂಡ ಆಗಿರುವಂತ ವಿಶ್ವನಾಥ್ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ಅಲ್ಲಿ ಯಾರೋ ಪ್ರಮೀಳಮ್ಮ ಮತ್ತು ರವಿ ಅನ್ನುವಂತ ಇವ್ರುಗಳ ಪ್ರಭಾವವನ್ನು ಬಳಸ್ಕೊಂಡು ಅವರು ಈ ಒಂದು ಮಾಹಿತಿಯನ್ನು ತಿಳ್ಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಇದಕ್ಕೆ ಪೂರಕವಾಗಿ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯ ಈಗಿನ ಅಧ್ಯಕ್ಷರಾಗಿರುವಂತ ರಮೇಶ್ ಅವರು ಕೂಡ ಇದಕ್ಕೆ ಸಪೋರ್ಟಿವ್ ಆಗಿ ನಿಲ್ತಾರೆ. ಇದ್ಯಾವ ಮಾಹಿತಿಯನ್ನು ಅವ್ರು ಬಹಿರಂಗ ಪಡಿಸೋದಿಲ್ಲ. ಏನ್ ಮಾಡ್ತಾರೆ ಅಂದ್ರೆ ಇವರು ನೇರವಾಗಿ ಬಂದು ಎಲ್ಲಿಗೆ ಅರ್ಜಿ ಕೊಡ್ಬೇಕಾಗಿತ್ತು? ಪಂಚಾಯಿತಿಗೆ ಕೊಡ್ಬೇಕು ಅಂತ ನಿಯಮ ಇದೆ ಇಲ್ಲಿ. ಎಲ್ಲಿ ಆಯ್ಕೆಯ ಮಾನದಂಡಗಳಲ್ಲಿ ಇಲ್ಲಿ ಇವತ್ತು ನಾವು ನೋಡ್ಬೇಕು ಅಂದ್ರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಅಂತಂದ್ರೆ ಗ್ರಾಮ ಪಂಚಾಯಿತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒಗೆ ಸಲ್ಲಿಸಬೇಕು. ಆದ್ರೆ ಪಿ ಡಿ ಒಗೆ ಇವರು ಅರ್ಜಿ ಕೊಡೋದಿಲ್ಲ. ಪಿ ಡಿ ಒಗೆ ಅರ್ಜಿ ಕೊಟ್ಟ ಮೇಲೆ ಅಲ್ಲಿ ಏನ್ ಹೇಳ್ತದೆ ಇಲ್ಲಿ ನಿಯಮಗಳು ಅಂತಂದ್ರೆ, ಅರ್ಜಿಯನ್ನ ಸ್ವೀಕರಿಸಿದ ನಂತರದಲ್ಲಿ ಅರ್ಜಿಗೆ ಒಂದು ನಂಬರ್ ಅನ್ನ ಕೊಟ್ಟು ಅವ್ರಿಗೆ ನಕಲು ಪ್ರತಿಯನ್ನ ಮತ್ತೆ ಕೊಡಬೇಕು. ಯಾರಿಗೆ? ಯಾರು ಅರ್ಜಿ ಹಾಕ್ತಾರೆ ಅವ್ರಿಗೆ ಅಕ್ನಾಲಜ್ಮೆಂಟ್ ಕೊಡ್ಬೇಕು ಅಂತ ಹೇಳ್ತಾರೆ. ಯಾವ ಅಭ್ಯರ್ಥಿಗೂ ಅಕ್ನಾಲಜ್ಮೆಂಟ್ ಅಂತ ಕೊಟ್ಟಿಲ್ಲ. ಮತ್ತೆ ಇನ್ನೊಂದೇನ್ ಹೇಳ್ತದೆ ಅಂತಂದ್ರೆ, ಅರ್ಜಿಯನ್ನ ಸ್ವೀಕರಿಸಿದ ನಂತರದಲ್ಲಿ ಅದನ್ನ ಭದ್ರವಾದ ಲಕೋಟೆನಲ್ಲಿಟ್ಟು ಅದನ್ನ ಭದ್ರಪಡಿಸಬೇಕು ಅಂತ ಹೇಳುತ್ತದೆ. ಆದ್ರೆ ಇವತ್ತು ಪಂಚಾಯತಿಯಲ್ಲಿ ಹೋಗಿದ್ರಿ ಅಂದ್ರೆ ಒಂದು ರಿಜಿಸ್ಟ್ರೇಷನ್ ಮೇಂಟೈನ್ ಮಾಡಿಲ್ಲ, ಎಷ್ಟು ಅರ್ಜಿಗಳು ಬಂದಿದಾವೆ ಲೆಕ್ಕ ಇಲ್ಲ, ಯಾರ್ಗ್ ಅರ್ಜಿ ಕೊಟ್ಟಿದ್ರೆ ಲೆಕ್ಕ ಇಲ್ಲ, ಯಾರು ಅರ್ಜಿ ಹಾಕಿದ್ರೆ ಅವ್ರಿಗೆ ಯಾರಿಗೂ ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ.
ಬರೀ ಇವತ್ತು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ಅಯೋಮಯವಾಗಿ ಇವತ್ತು ನಡೀತಾ ಇದೆ, ಒಂದು ಕತ್ತಲಲ್ಲಿಟ್ಟು ಇವರು ಕಾನೂನನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ನಮ್ಗೆ ಸ್ಪಷ್ಟವಾಗಿ ಇಲ್ಲಿ ನಿಯಮಗಳು ಉಲ್ಲಂಘನೆ ಆಗಿರುವಂತದ್ದು ನಮಗೆ ಗೊತ್ತಾಗಿದೆ. ಮತ್ತೆ ಇದನ್ನ ಪರಿಶೀಲನೆ ಮಾಡುವಂತ ಅಧಿಕಾರ ಯಾರಿಗಿರ್ತದೆ ಅಂದ್ರೆ ನಾಲ್ಕು ಜನರಿಗೆ ಇರ್ತದೆ. ಇದರ ಪರಿಶೀಲನೆ ಮಾಡುವಂತ ಈ ಆಯ್ಕೆ ಸಮಿತಿ ಅಂದ್ರೆ ಯಾರಿಂದ ಅರ್ಜಿಗಳು ಬಂದಿದಾವೆ ಈ ಎಲ್ಲ ಅರ್ಜಿಗಳನ್ನು ಕೂಡ ಸ್ಕ್ರೂಟ್ನಿ ಮಾಡ್ಬೇಕಾಗ್ತದೆ. ಸ್ಕ್ರೂಟ್ನಿ ಮಾಡಿ ಇದರಲ್ಲಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ, ದಾಖಲೆಗಳು ಯಾರು ಕರೆಕ್ಟ್ ಆಗಿದಾವೆ, ಇದೇ ಗ್ರಾಮ ಪಂಚಾಯತಿಯವರ ಈ ಎಲ್ಲ ಮಾನದಂಡಗಳನ್ನ ಇಟ್ಕೊಂಡು ಇದನ್ನ ಸ್ಕ್ರೂಟ್ನಿ ಮಾಡಿ ಇದನ್ನ ಜಿಲ್ಲಾ ಪಂಚಾಯತಿ ಸಿಇಒ ಆಯ್ಕೆ ಸಮಿತಿಗೆ ಇಲ್ಲಿಂದ ಸ್ಕ್ರೂಟ್ನಿ ಮಾಡಿ ಕಳಿಸ್ಕೊಡುವಂತ ಸಮಿತಿ ಅಧ್ಯಕ್ಷರು ಯಾರಿರ್ತಾರೆ ಅಂದ್ರೆ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿ ಇ ಅವರು ಇರ್ತಾರೆ. ಆದ್ರೆ ಇಲ್ಲಿ ಆಗಿರುವಂತ ಭ್ರಷ್ಟಾಚಾರ ಏನು ಅಂತಂದ್ರೆ ಇದಕ್ಕೆ ನೇರವಾದ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೊಣೆ ಏನು ಅಂದ್ರೆ ಇದರಲ್ಲಿ ತಮ್ಮ ಅಧಿಕಾರದ ದುರ್ಬಳಕೆ ಮಾನ್ಯ ಸರ್ವೇಶ್ ಸಾಹೇಬ್ರದ್ದು ಕಾಣಿಸ್ತಾ ಇದೆ ಇ ಅವರದ್ದು. ಏನಂತಂದ್ರೆ ಈಗ ಆಯ್ಕೆ ಆಗಿರುವಂತ ಕೆ ಅನಿತಾ ಏನಿದ್ದಾರೆ ಅವರು ಗ್ರಾಮ ಪಂಚಾಯತಿ ಅಂಬ್ಲಿಕಲ್ಗೆ ಅರ್ಜಿಯೇ ಕೊಟ್ಟಿಲ್ಲ. ನೇರವಾಗಿ ಅವರು ಮುಳಬಾಗಿಲಿಗೆ ಹೋಗ್ತಾರೆ, ಮುಳಬಾಗಿಲಲ್ಲಿ ಯುವ ಆಫೀಸ್ಗೆ ಹೋಗ್ತಾರೆ, ಲಂಚ ಕೊಡ್ತಾರೆ. ಅವ್ರ ಮೂಲಕ ಅವ್ರ ಏನ್ ಮಾಡ್ತಾರೆ, ತಮ್ಮ ಅರ್ಜಿಯನ್ನ ಅಲ್ಲೇ ಕೊಡ್ತಾರೆ. ಅವ್ರ ಅರ್ಜಿಯನ್ನ ಸ್ಕ್ರೂಟ್ನಿ ಮಾಡಿಲ್ಲ, ಅವ್ರಿಗೆ ಪಂಚಾಯತಿಯವರ ನೋಡೋದಿಲ್ಲ. ಜೊತೆಗೆ ಇನ್ನೊಂದು ನಿಯಮ ಇದೆ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಮೂರು ವರ್ಷಗಳಲ್ಲಿ ಕನಿಷ್ಠ ಎರಡು ವರ್ಷಗಳ ಕಾಲ ಅವರು ಈ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾಡಿರಬೇಕು, ಅವರು ಹಂಡ್ರೆಡ್ ಮ್ಯಾನ್ ಡೇಸ್ ಅನ್ನು ಮಾಡಿರಬೇಕು, ಅವ್ರಿಗೆ ಕೂಲಿ ಹಣ ಬಿದ್ದಿರಬೇಕು ಅಂತ ಹೇಳಿ ಒಂದು ಕಾನೂನು ಇದೆ ಇದ್ರ ಒಳಗಡೆ. ಆದ್ರೆ ಅದ್ ಯಾವ್ದನ್ನು ನೋಡೋದಿಲ್ಲ. ಅನಿತಾರವರನ್ನ ನಕಲಿ ದಾಖಲೆಗಳನ್ನ ಮಾಡ್ಕೊಂಡು ಇಲ್ಲಿರುವಂತ ಕಂಪ್ಯೂಟರ್ ಆಪರೇಟರ್ನ ಏನೋ ಅವ್ರಿಗೆ ಪ್ರಭಾವವನ್ನು ಬಳಸೋ ಅಥವಾ ಅವ್ರಿಗೆ ಏನ್ ದುಡ್ಡು ಕೊಟ್ಟು ಅವ್ರ ಮೇಲೆ ಏನ್ ಬಳಸೋ ಗೊತ್ತಿಲ್ಲ, ಅವ್ರ ಜಾಬ್ ಕಾರ್ಡ್ ಒಳಗಡೆ ಇವ್ರನ್ನ ತುರುಕ್ತಾರೆ. ಇವ್ರು ಹೊಸ ಜಾಬ್ ಕಾರ್ಡ್ ಕ್ರಿಯೇಟ್ ಮಾಡೋದಿಲ್ಲ, ಅದೇ ಜಾಬ್ ಕಾರ್ಡ್ ಒಳಗಡೆ ಇವ್ರನ್ನ ಸೇರಿಸ್ಬಿಟ್ಟು ಇಪ್ಪತ್ತೈದು ಕೂಲಿ ಹಣವನ್ನ ನರೇಗಾ ದುಡ್ಡನ್ನ ಅವ್ರ ಖಾತೆಗೆ ಹಾಕ್ಸ್ಬಿಟ್ಟು ಅವರು ಇಲ್ಲಿ ಉದ್ಯೋಗ ಖಾತ್ರಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಇವರು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭವಾದಂತ ಇವರು ಬೋಗಸ್ ದಾಖಲೆಗಳ ಸೃಷ್ಟಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ಒಂದು ಹೇಳ್ತೀನಿ. ಇವತ್ತು ಏನ್ ಮಾಡಿದ್ದಾರೆ ಅವರು ನೇರವಾಗಿ ಮತ್ತೆ ಮಾಡಿರುವಂತ ಕೆಲಸ ಏನು ಅಂದ್ರೆ, ಅವರು ಈಗ ಈ ಗ್ರಾ ಗ್ರಾಮ ಪಂಚಾಯತಿ ವಾಸಿ ಅಲ್ಲ ಅನ್ನೋದು ಗೊತ್ತಾಗಿದ ತಕ್ಷಣನೇ ಅವರನ್ನ ನಕಲಿ ದಾಖಲೆಗಳು ಮಾಡಿದಂತ ಯಾರು ವಿಶ್ವನಾಥ್ ಅನ್ನುವಂಥವ್ರು ತನ್ನ ನಾದಿನಿಗೆ ಹುದ್ದೆಯನ್ನು ಕೊಡಿಸ್ಬೇಕು. ಯಾಕೆಂದ್ರೆ ಆ ಮನುಷ್ಯ ಈಗಾಗ್ಲೇ ಜಲಜೀವನ್ ಮಿಷನ್ ಅಂತ ಒಂದು ಎನ್ ಜಿ ಒ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೆರೆಗಳಲ್ಲಿ ಹೂಳೆತ್ತೋದು, ಕಟ್ಟೆಗಳಲ್ಲಿ ಹೂಳೆತ್ತಂತದ್ದು, ಹೂಳೆತ್ತಿರುವಂತದಕ್ಕೆ ಮತ್ತೆ ಡಬಲ್ ಡಬಲ್ ಬಿಲ್ಗಳು ಮಾಡ್ಕೊಂಡು ಈ ಕಾಯಕ ಮಿತ್ರ ಹುದ್ದೆ ನಮ್ಗೆ ಬಂದ್ಬಿಟ್ಟಿದೆ ಅಂದ್ರೆ ಅವ್ರು ಜಿ ಪಿ ಎಸ್ ಮಾಡೋದು, ಅಟೆಂಡೆನ್ಸ್ ಕೊಡೋದೆಲ್ಲ ಅವ್ರಿಗೆ ಅಧಿಕಾರ ಅವ್ರ ಮನೆಯಲ್ಲಿರುವಂತವ್ರು ಸಿಕ್ಕಿದೆ ಅಂದ್ರೆ ಯಾವುದೋ ಯೋಜನೆಯಲ್ಲಿ ಮಾಡಿರುವಂತ ಕೆರೆ ಕೆಲಸ, ನರೇಗಾ ಕೆಲಸಕ್ಕೆ ಇನ್ನೊಂದು ಈ ಇಲ್ಲಿ ಮತ್ತೆ ನರೇಗಾದಲ್ಲಿ ಗ್ರಾಮ ಪಂಚಾಯತಿಯಿಂದ ಬಿಲ್ಗಳು ಮಾಡ್ಕೊಂಡು ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡೋಣ ಅನ್ನೋ ದುರುದ್ದೇಶ ಇಟ್ಕೊಂಡು ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಅವರ ರೇಷನ್ ಕಾರ್ಡ್ ಅನ್ನ ಬೋಗಸ್ ಮಾಡಿದ್ದಾರೆ. ಹೆಂಗೆ ಮಾಡಿದ್ದಾರೆ? ವಿಶ್ವನಾಥ್ ಅವರ ರೇಷನ್ ಕಾರ್ಡ್ ಅಲ್ಲಿ ಮೂರೇ ಜನ ಇರೋದು, ಅವರ ತಾಯಿ ಚಿನ್ನಕ್ಕ, ಅವರು ವಿಶ್ವನಾಥ್ ಮತ್ತು ಅವರ ಹೆಂಡತಿ ಸುಹಾಸಿನಿ. ಅದು ಇವ್ರೇನ್ ಮಾಡಿದ್ದಾರೆ, ಇನ್ನೊಂದು ಕಂಪ್ಯೂಟರ್ ಅಲ್ಲಿ ಟೈಪ್ ಮಾಡಿ ಅದನ್ನೆಲ್ಲ ಇದು ಮಾಡ್ಕೊಂಡು ಅಟ್ಯಾಚ್ ಮಾಡ್ಬಿಟ್ಟು ಪ್ರಿಂಟ್ ಔಟ್ ತೆಗೆದ್ಬಿಟ್ಟು ಇದ್ರಲ್ಲಿ ಅನಿತಾ ಅವರು ಇದ್ದಾರೆ ಅಂತ ಹೇಳ್ಬಿಟ್ಟು ಸೇರಿಸಿದ್ದಾರೆ. ಇವತ್ತು ಅವ್ರು ಹೋಗಿ ರೇಷನ್ ಕಾರ್ಡ್ ಅನ್ನ ಆಹಾರ ಇಲಾಖೆಯಲ್ಲಿ ತೆಗ್ದಿದೀವಿ ಅಂದ್ರೆ ಅವರ ರೇಷನ್ ಕಾರ್ಡ್ ನಲ್ಲಿ ಮೂರೇ ಜನ ಇರೋದು. ಆದ್ರೆ ಇವರು ಕೊಟ್ಟಿರೋದು, ದಾಖಲೆ ಕೊಟ್ಟಿರೋ ಸರ್ಕಾರಕ್ಕೇನು ನಾಲ್ಕು ಜನ ಅಂತ ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಇವರು ಮತ್ತೆ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ, ಅದೇ ಅನಿತಾರವರು ಇತ್ತೀಚೆಗೆ ಯಾವ್ದು ಬೈನಪಲ್ಲಿ ಅನ್ನುವಂತ ಅವರ ಗ್ರಾಮ ಪಂಚಾಯತಿ ಏನಿದೆ, ಬೈನಪಲ್ಲಿ ಗುಡಪಲ್ಲಿ ಗ್ರಾಮ ಪಂಚಾಯತಿ ಬೈನಪಲ್ಲಿನಲ್ಲಿ ಅವ್ರ ತಂದೆ ಕೋದಂಡಪ್ಪ ಅನ್ನುವಂತ ಹೆಸರಿನಲ್ಲಿ ರೇಷನ್ ಕಾರ್ಡ್ ಇದೆ. ಆ ರೇಷನ್ ಕಾರ್ಡ್ ಅಲ್ಲಿ ಇವತ್ತು ಕೂಡ ಅನಿತಾ ಅನ್ನುವಂತವ್ರ ಹೆಸರು ಬರ್ತಾ ಇದೆ. ಅವರು ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಅಲ್ಲಿ ರೇಷನ್ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿನ ದಾಖಲೆಗಳು ಕೊಡ್ತಾ ಇದಾವೆ. ಅವರು ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ತಾತಿಘಟ್ಟದವರಾದ್ರೆ ಅವ್ರ ರೇಷನ್ ಕಾರ್ಡ್ ಇಲ್ಲಿದ್ರೆ ಅವ್ರದ್ದು ಅಲ್ಲಿ ಒಂದು ರೇಷನ್ ಕಾರ್ಡ್ ಇಲ್ಲೊಂದು ರೇಷನ್ ಕಾರ್ಡ್ ಮಾಡ್ಲಿಕ್ಕೆ ಆಗ್ತದೇನಪ್ಪ? ಮೊನ್ನೆ ಕೆ ಎಚ್ ಮುನಿಯಪ್ಪ ಹೇಳ್ತಾ ಇದಾರೆ, ಸಿದ್ದರಾಮಯ್ಯ ನಿನ್ನೆಯಿಂದ ಹೇಳ್ತಾ ಇದಾರೆ, ಬೋಗಸ್ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ, ಡಬಲ್ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕಾನೂನು ಇಟ್ಟಿರುವಾಗ ಇವ್ರ ರೇಷನ್ ಕಾರ್ಡ್ ಎರಡ್ ಕಡೆ ಇರ್ಲಿಕ್ಕೆ ಹೆಂಗಾಗ್ತದೆ? ಇದನ್ ಮಾಡಿದಂತವ್ರು ಯಾರು? ಇದಕ್ಕೆ ಯಾರು ಪ್ಲಾನ್ ಕೊಟ್ರು? ಯುವ ಸರ್ವೇಶ್ ಅವ್ರು ಕೊಟ್ರ ಈ ಪ್ಲಾನ್ಗಳೆಲ್ಲ ನಿಮ್ಗೆ? ಅಥವಾ ಸರ್ವೇಶ್ ಅವ್ರಿಗೆ ಇದು ಗೊತ್ತಿರ್ಲಿಲ್ವಾ? ಇವರೇ ತಾನೇ ಸ್ಕ್ರೂಟ್ನಿ ಮಾಡ್ಬೇಕಾದಂತ ಅಧಿಕಾರಿ. ನಂತರ ಮಾಡಿರುವಂತದ್ದು ಏನು ಅಂತಂದ್ರೆ, ಇವ್ರಿಷ್ಟೆಲ್ಲ ಇದೆಲ್ಲ ಸಿಕ್ಕಾಕೊಂಡು ನಾವ್ ಇದ್ರ ಹಿಂದೆ ಬೀಳ್ತೀವಿ, ಇದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ, ಇದನ್ನೆಲ್ಲ ತಗೊಂಡು ಬಂದಿದ ತಕ್ಷಣನೇ ಅವ್ರು ಹೋಗಿ ಏನ್ ಮಾಡ್ತಾರೆ ಅಂದ್ರೆ ಆಧಾರ್ ಕಾರ್ಡ್ ಅಂತ ತಿದ್ದುಪಡಿ ಮಾಡ್ತಾರೆ. ಏನನ್ನ? ಆಧಾರ್ ಕಾರ್ಡ್ ದುಡ್ಡು ಕೊಟ್ರೆ ಯಾರಿಗ್ ಬೇಕಾದ್ರೂ ಅಡ್ರೆಸ್ ಚೇಂಜ್ ಮಾಡ್ಕೊಡ್ತಾರೆ. ಆಧಾರ್ ಕಾರ್ಡ್ ಅನ್ನು ತಿದ್ದುಪಡಿ ಮಾಡೋ ದಿನಾಂಕ ಏನು ಅಂದ್ರೆ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಯಾವಾಗ? ಇವತ್ತೆಷ್ಟು ತಾರೀಕು? ಇಪ್ಪತ್ತೊಂದು. ಅವ್ರು ಮಾಡಿರೋದು ಆಧಾರ್ ಕಾರ್ಡ್ ತಿದ್ದುಪಡಿ ಯಾವಾಗ? ಆರು ದಿನಗಳ ಹಿಂದ್ಗಡೆ,
ಇಪ್ಪತ್ತು ಹತ್ತು.
ಇಪ್ಪತ್ತು ಹತ್ತು. ಅಂದ್ರೆ ಏನು, ಕಳೆದ ಹದಿನೈದು ದಿನಗಳ ಹಿಂದ್ಗಡೆ ಆಧಾರ್ ತಿದ್ದುಪಡಿ ಮಾಡ್ತಾನೆ. ಆದ್ರೆ ಇವ್ರ ಹಿಂದ್ಗಡೆ ಅಡ್ರೆಸ್ ಯಾವ್ದು ಅನ್ನೋದು ಇವತ್ತು ಅವ್ರಾಗ ಅವರೇ ಸಾಬೀತು ಮಾಡ್ಕೊಂಡಿದ್ದಾರೆ. ಇನ್ನು ಎರಡನೇದು, ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ಏನಾದ್ರು ಇವರು ಉದ್ಯೋಗ ಖಾತ್ರಿ ಯೋಜನೆ ಮಾಡಿದಾರೆ ಅಂದ್ರೆ ಖಂಡಿತವಾಗ್ಲೂ ಮಾಡಿಲ್ಲ. ಬದಲಿಗೆ ಇಲ್ಲಿ ಬೋಗಸ್ ಉದ್ಯೋಗ ಚೀಟಿಯನ್ನು ಮಾಡ್ಕೊಂಡು ಇಪ್ಪತ್ತೈದು ದಿನದ ಬಿಲ್ ಅನ್ನು ತಗೊಂಡು ಇವತ್ತು ಸರ್ಕಾರಕ್ಕೆ ವಂಚನೆಯನ್ನು ಮಾಡಿದ್ದಾರೆ. ಇದೆಲ್ಲವೂ ಗೊತ್ತಿದ್ದಂತ ಇವರವರು ಸರ್ವೇಶ್ ಅವರು ಅವರಿಂದ ದುಡ್ಡು ತಗೊಂಡು ಲಂಚ ತಗೊಂಡು ಇವರನ್ನೇ ಏನು ಈ ಗ್ರಾಮ ಪಂಚಾಯತಿಯಿಂದ ಹೋಗಿದ್ದಂತ ಮೂರು ಜನ ಅರ್ಜಿಗಳನ್ನ ನಯವಾಗಿ ತಿರಸ್ಕೃತ ಮಾಡಿದ್ದಾರೆ. ಸ್ಥಾನವನ್ನ ಈ ಕೂಡಲೇ ಅನರ್ಹಗೊಳಿಸಬೇಕು, ರದ್ದು ಮಾಡಬೇಕು ಅಂತ ಹೇಳಿ ನಾವು ಇವತ್ತು ನೇರವಾಗಿ ಇವತ್ತು ಆಗ್ರಹವನ್ನು ಈ ಪ್ರತಿಭಟನೆ ಮೂಲಕ ಮಾಡ್ತಾ ಇದೀವಿ. ಜೊತೆಗೆ ಯಾರು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ಈ ಅನಿತಾ ಅನ್ನುವಂಥವ್ರು, ಇವರಿಗೆ ಕುಮ್ಮಕ್ಕು ಕೊಟ್ಟಿರುವಂತ ವಿಶ್ವನಾಥ್ ಅನ್ನುವಂಥವ್ರು, ಮತ್ತೆ ಇವ್ರದೇ ಗ್ರಾಮ ಇವ್ರದೇ ಮನೆಯ ಸದಸ್ಯರಾಗಿರುವಂತ ಗ್ರಾಮ ಪಂಚಾಯತ್ ಸದಸ್ಯ ಅಂತ ಪ್ರಮೀಲಾ ರವಿ ಅವರಿದ್ದಾರೆ, ಇವ್ರುಗಳ ಮೇಲೆ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಪ್ರತಿಭಟನೆ ಮೂಲಕ ನಾವು ಇವತ್ತು ಆಗ್ರಹ ಮಾಡ್ತೀವಿ.